NAYANA BHARGAVA NEWS ಮುಖ್ಯಾಂಶಗಳು. ವಿವಿಧ ಬೇಡಿಕೆಗೆ ಆಗ್ರಹಿಸಿ ಫೆಬ್ರವರಿ ಇಪ್ಪತ್ತೊಂಬತ್ತರಂದು ಮಾದಿಗ ದಂಡೋರ ಸಮಿತಿಯಿಂದ ಹೋರಾಟ. ಮುದ್ದೇಬಿಹಾಳ ತಾಲೂಕಿನಲ್ಲಿ ಇವತ್ತಿಗೂ ಅಸ್ಪೃಶ್ಯತೆ ಜೀವಂತ. ವಾರ್ತೆಗಳ ವಿವರ. ದಲಿತ ಪರ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಫೆಬ್ರವರಿ ಇಪ್ಪತ್ತೊಂಬತ್ತರಂದು ಮುದ್ದೇಬಿಹಾಳ ಪಟ್ಟಣದಲ್ಲಿ ತಾಲೂಕಾ ಮಾದಿಗ ದಂಡೋರ ಹೋರಾಟ ಸಮಿತಿಯಿಂದ ಸಮಾಜದ ಮುಖಂಡ ಡಿಬಿ ಮುದೂರ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ಹೋರಾಟ ಮಾಡಲಾಗುತ್ತಿದೆ ಎಂದು ಸಮಿತಿಯ ತಾಲೂಕಾ ಅಧ್ಯಕ್ಷ ತಿಪ್ಪಣ್ಣ ದೊಡ್ಮನಿ ಹೇಳಿದರು. ಅವರು ಮಂಗಳವಾರ ಪ್ರವಾಸಿ ಮಂದಿರದಲ್ಲಿ ಸಮಾಜದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ಮುದ್ದೇಬಿಹಾಳ ತಾಲೂಕಿನಲ್ಲಿ ಇಂದಿಗೂ ಅಸ್ಪೃಶ್ಯತೆ ಜೀವಂತವಾಗಿದೆ, ಸಮಾನತೆ ಇಲ್ಲ ಮತ್ತು ತಾಲೂಕಿನ ಗಂಗೂರು, ಕಾಳಗಿ, ನೆರಬೆಂಚಿ, ಕೋಳೂರು, ಗೋನಾಳ್, ನೇವಗೇರಿ ಸೇರಿದಂತೆ ಅನೇಕ ಗ್ರಾಮಗಳಲ್ಲಿ ದಲಿತರಿಗೆ ಸ್ಮಶಾನವಿಲ್ಲ. ಹೀಗಾಗಿ ಗೌರವಯುತ ಅಂತ್ಯ ಸಂಸ್ಕಾರ ಆಗುತ್ತಿಲ್ಲ ಮತ್ತು ಕವಡಿಮಟ್ಟಿ, ಡವಳಗಿ, ಜಟಗಿ, ಮೀನಸಿಗಿ ಸೇರಿದಂತೆ ಇತರೆ ಗ್ರಾಮಗಳ ಹೋಟೆಲ್ಗಳಲ್ಲಿ ದಲಿತರಿಗೆ ಅಸ್ಪೃಶ್ಯತೆಯಿಂದ ಕಾಣಲಾಗುತ್ತಿದೆ. ಈ ಬಗ್ಗೆ ಅನೇಕ ಬಾರಿ ಹೋರಾಟ ಮಾಡಿ ಮನವಿಯನ್ನ ಮಾಡಿದರೂ ಅಧಿಕಾರಿಗಳು ಕ್ರಮಕ್ಕೆ ಮುಂದಾಗಿಲ್ಲ. ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಎಲ್ಲ ಇಲಾಖೆಗಳಲ್ಲಿ ಎಸ್ಪಿಟಿಎಸ್ಪಿ ಅನುದಾನ ದುರ್ಬಳಕೆಯಾಗಿದೆ. ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ ಆಗದಂತೆ ಸರ್ಕಾರ ಕ್ರಮವನ್ನ ಕೈಗೊಳ್ಳಬೇಕು. ಹೀಗಾಗಿ ಪ್ರಮುಖ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಫೆಬ್ರವರಿ ಇಪ್ಪತ್ತೊಂಬತ್ತರಂದು ಬೃಹತ್ ಹೋರಾಟವನ್ನ ಹಮ್ಮಿಕೊಳ್ಳಲಾಗಿದೆ ಎಂದರು.
ಇದೆ. ದಿನಾಂಕ ಇಪ್ಪತ್ತೊಂಬತ್ತರಂದು ಸುಮಾರು ಒಂದು ಐದು ನೂರು ಜನರಿಂದ ಎಲ್ಲರೂ ಸೇರಿಸಿ ಎಲ್ಲ ಸಮಾಜದ ಮುಖಂಡರು ಮತ್ತು ಎಲ್ಲ ವಿವಿಧ ದಲಿತ ಸಂಘಟನೆಗಳ ನೇತೃತ್ವದಲ್ಲಿ ನಮ್ಮ ಬಿ ಬಿ ಮುದುರವರ ನಾಯಕತ್ವದಲ್ಲಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟದ ಉದ್ದೇಶ ಏನು ಅಂದ್ರೆ, ಇದು ಆ ಸರ್ಕಾರ ಈ ಸರ್ಕಾರ ಅಂತೇನಿಲ್ಲ, ಆಲ್ ಓವರ್ ಎಲ್ಲ ಈ ಇಡೀ ವ್ಯವಸ್ಥೆಯ ಬಗ್ಗೆ ವಿರೋಧ ನಮ್ಮ ಹೋರಾಟ ಇದೆ. ಇನ್ನು ಈ ಅಸ್ಪೃಶ್ಯತೆ ತಾಂಡವ ಆಡ್ತಾ ಇದೆ. ಹಳ್ಳಿಗಳಲ್ಲಿ ಸರಿಯಾಗಿ ಹೋಟೆಲ್ಗಳಲ್ಲಿ ಸಮಾನತೆ ಇಲ್ಲ, ಕೆಲವೊಂದು ಕಡೆ ಇನ್ನೂ ಕಾಡ್ತಾ ಇದೆ. ಅದಕ್ಕಾಗಿ ಆ ಎಲ್ಲ ವ್ಯವಸ್ಥೆಯನ್ನು ಇಟ್ಕೊಂಡು ಮತ್ತು ಸ್ವಂತ ನಮ್ಮೂರಲ್ಲೇ ಒಂದು ದಲಿತರಿಗೆ ಸ್ಮಶಾನ ಇಲ್ಲ. ಈಗ ನಮ್ದು ಇನ್ನೊಂದು ಎಡಗೈ ಸಮಾಜ ಬಲಗೈ ಸಮಾಜದವರು ಅಲ್ಲಿ ಏನಾದರೂ ಅಂತ್ಯ ಸಂಸ್ಕಾರ ಮಾಡ್ಲಿಕ್ಕೆ ಹೋದ್ರೆ ಯಾರ್ದಾರ ಎಪ್ಪಣ್ಣ ಅಂದು ಯಾರ್ದಾರ ಹೊಲ್ದಾಗಲಿ ಬದುವಿನಾಗಲಿ ಇಲ್ಲ ಅಂತಾರೆಲ್ಲ ದಾರಿ ದಾರಿ ಬಂಡೆ ಆಗಲಿ ಆಮೇಲೆ ಹಳದಾಗಲಿ ಇವತ್ತ ಶವ ಸಂಸ್ಕಾರ ಮಾಡುವಂತ ಪರಿಸ್ಥಿತಿ ಐತಿ. ಆ ಸ್ಮಶಾನಕ್ಕೆ ಎಷ್ಟೋ ಸರಿ ಅರ್ಜಿ ಕೊಟ್ಟರು ಇವತ್ತು ಅಧಿಕಾರಿಗಳು ಅದಕ್ಕೆ ಕಿವಿ ಕೊಡ್ತಾ ಇಲ್ಲ. ವಚನಗಳ ವಜ್ರ ಕಿರೀಟ ಶಿವಶರಣ ಮಾದಾರ ಚೆನ್ನಯ್ಯನವರ ಭವನಕ್ಕೆ ಜಾಗವನ್ನು ಕಾಯ್ದಿರಿಸಬೇಕು. ಅದೇ ರೀತಿ ಚೆನ್ನಯ್ಯ ಒಂದು ಗಾರ್ಡನ್ ಅನ್ನು ಕೂಡ ನಮ್ಗೆ ಸ್ಥಳಾವಕಾಶವನ್ನ ತೋರಿಸ್ಬೇಕು ಸರ್ಕಾರ.
ಮತ್ತು ಎಸ್ ಸಿ ಎಸ್ ಟಿ ಅನುದಾನ ಗ್ರಾಮ ಪಂಚಾಯತಿ ಎಲ್ಲ ಹಿಡ್ಕೊಂಡು ಎಲ್ಲ ಇಲಾಖೆಗಳಲ್ಲಿ S C P T S P ಅನುದಾನ ಮುದ್ದೇಬಿಹಾಳದಲ್ಲಿ ಇಡೀ ರಾಜ್ಯದಲ್ಲಿ ಆಯಷ್ಟು ಮುದ್ದೇಬಿಹಾಳದಲ್ಲಿ S C S C P T S P ಅನುದಾನ ದುರ್ಬಳಕೆ ಆಗ್ಯದ, ಅದು ಎಲ್ಲರಿಗೂ ಗೊತ್ತದು. ಅದಕ್ಕೆ ಮುಂದೆ ಆ ರೀತಿ ಆಗದಂಗೆ ಅದನ್ನ ಎಲ್ಲಿ ಎಸ್ ಸಿ ಎಸ್ ಟಿ ಅವರಿಗೆ ಮೂಲಭೂತ ಸೌಲಭ್ಯಕ್ಕೆ ಅದನ್ನ ಅನುವು ಮಾಡಿಕೊಡ್ಬೇಕು. ಮುಂದಾದ್ರೂ ಕೂಡ ಆ ರೀತಿ ದುರ್ಬಳಕೆ ಆಗದಂಗ ಸರ್ಕಾರ ಎಚ್ಚೆತ್ತುಕೊಳ್ಬೇಕಂತೇಳಿ ಅದೊಂದು ಬೇಡಿಕೆಯನ್ನು ಹಾಕೊಂಡಿವಿ. ಇನ್ನೊಂದು, ಪ್ರತಿ ತಿಂಗಳು ದಲಿತರ ಕುಂದುಕೊರತೆ ಸಭೆಯನ್ನ ಪೊಲೀಸ್ ಇಲಾಖೆಯವರು ಮಾಡ್ತಾ ಇಲ್ಲ, ಅದು ಕೂಡ ನಮ್ಗ ತುಂಬಾ ನೋವಿದೆ. ಅದನ್ನು ಕೂಡ ಪೊಲೀಸ್ ಇಲಾಖೆಯವರು ಪ್ರತಿ ತಿಂಗಳನ್ನು ಕಾಟಾಚಾರಕ್ಕೆ ಕರಿತೀವಿ ಅಂತ ಹೇಳ್ತಾರೆ, ಒಟ್ಟ ಕರೆಯಂಗಿಲ್ಲ. ಅದನ್ನು ಕೂಡ ಮಾಡುವ ಹುದ್ದೆಗಳನ್ನ ತುಂಬಬೇಕಂತಕ್ಕಂಥ ಬೇಡಿಕೆಗಳನ್ನು ಇಟ್ಕೊಂಡು ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಾವೊಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡು, ಫಂಕ್ಷನ್ ಆಗಲಿ ಮದುವೆ ಆಗಲಿ ಸರ್ ಹೋಟೆಲ್ ಬಂದ್ ಮಾಡ್ತಾರೆ ಸರ್, ಕವಡಿ ಹೋಟೆಲ್ಲೇ ಬಂದ್ ಮಾಡ್ತಾರೆ.
ಆಮೇಲೆ ಒಳದಂಡಿ ಪೂರ್ತಿ ಬಂದ್ ಮಾಡ್ತಾರೆ ಸರ್ ಹಳ್ಳಿಗಳು, ಪ್ರತಿ ಹಳ್ಳಿಗಳು.
ಈ ತರ ಉದಾಹರಣೆಗಳು ಸಾಕಷ್ಟು ಅದಾವ ಸರ್.
ಯಾರೇ ಒಂದು ಸಮಾಜ
ಆದ್ರೆ ಅಲ್ಲಿರ್ತಕ್ಕಂಥ ಬೀಟ್ ಅಧಿಕಾರಿಗಳಿಗೆಲ್ಲ ಮಾಹಿತಿ ಇರ್ತದೆ ಸರ್, ತಾವು ಅದಕ್ಕೆ ಆ ಕೆಲಸ ಮಾಡ್ಬೇಕು.
ಜಟ್ಟಿ ಉಸುರು ಮಾತ್ರ ಚಾಲೂ ಮಾಡ್ತಾರೆ, ಇವೇನು ಊರನ್ನವ್ರು ಅದಾರ ಬಂದ್ ಮಾಡಿಬಿಡ್ತಾರೆ.
ದಲಿತರಿಗೆ.
ದಲಿತರಿಗೆ ಗುಂಡ್ಕರ್ಜಿ ಜಟ್ಟಿ ಇನ್ನೊಂದು ಮಿಣಜಿಗ್ಯಾಗೂ ಐತಿ.
ಚಾನಲ್.
ಕೇಳ್ತಾರ ಯಾರು ಸಂಬಂಧಿಕರು ಆದ್ರ ಇವ ಯಾರ ಪೈಕಿ ಅಂತ ಕೇಳಿದ್ರೆ ಅವ ಮಾದ್ರ ಯಾವ ಅವನ ಮೇಲೆ ತಗೋ. ಸಿದ್ಧ ಡವಳಿಗಿಗೂ ಐತಿ. ಬೀಗರಿಗೆ ಕೇಳ್ತಾರ, ಸಂತ ನೀವು ಹೋದ್ರಂದ್ರೆ ಕೊಟ್ಟು ಬಿಡ್ತಾರ. ಇವು ಇಷ್ಟು ಊರು ಅದ ನೋಡಿ.
ಡಿಎಸ್ಎಸ್ ರಾಜ್ಯ ಸಂಚಾಲಕ ಡಿಬಿ ಮುದೂರ್ ಮಾತನಾಡಿ, ತಾಲೂಕಿನ ದಲಿತರಿಗೆ ಸ್ಮಶಾನದ ಕೊರತೆ ಇದೆ. ಶಿವಶರಣ ಮಾದರ ಚೆನ್ನಯ್ಯ ಭವನ ನಿರ್ಮಾಣಕ್ಕೆ ಮುದ್ದೇಬಿಹಾಳ್ ಪುರಸಭೆಯಿಂದ ನಿವೇಶನ ಮಂಜೂರು ಮಾಡಬೇಕು. ತಾಲೂಕಿನಲ್ಲಿ ಅಸ್ಪೃಶ್ಯತೆ ಜೀವಂತವಾಗಿದ್ದು ಹಳ್ಳಿಗಳಲ್ಲಿ ಪೊಲೀಸ್ ಬೀಟ್ ನೀಡಬೇಕು. ಪ್ರತಿ ತಿಂಗಳು ದಲಿತರ ಕುಂದುಕೊರತೆ ಸಭೆ ಮಾಡಬೇಕು ಎಂದರು.
ಸ್ಮಶಾನದ ಕೊರತೆ ಭಾಳ ಇದೆ. ಆ ಸ್ಮಶಾನದ ಕೊರತೆ ನೀಗಿಸಬೇಕು. ಈ ಚೆನ್ನಯ್ಯ ಭವನಕ್ಕೆ ಪುರಸಭೆ ವತಿಯಿಂದ ನಮಗೆ ಜಾಗ ಗುರುತಿಸಿಕೊಡ್ಬೇಕು. ಮತ್ತು ಇನ್ನೂ ಲೀಡ್ಕರ್ ಬಾಬು ಜಗಜೀವನ್ ರಾಮ್ ಲೀಡ್ಕರ್ ವತಿಯಿಂದ ಅನುದಾನ ಸರಿಯಾಗಿ ನಮ್ಗೆ ಸಿಗ್ತಾ ಇಲ್ಲ. ಅಲ್ಲಿ ಮನೆಗಳಿರ್ತಾವ, ಈ ಚಮಾರಿಕೆ ಮಾದಿಗತನ ಮಾಡೋರಿಗೆ ಅವು ಮಾ ಅನುದಾನ ಸರಿಯಾಗಿ ಸಿಗಬೇಕು. ಇನ್ನೂ ಹತ್ತು ಹಲವಾರು ಬೇಡ ಅಸ್ಪೃಶ್ಯತೆ ಬಗ್ಗೆ ಮಾತಾಡಿದರು. ಇದು ಸುಮಾರು ಸಂವಿಧಾನ ಜಾಗೃತಿ ಆಗಿದ್ದ ಎಪ್ಪತ್ತೈದು ವರ್ಷದಿಂದ ಆದರೂ ಇನ್ನೂ ಜೀವಂತ ಇದೆ. ದಯವಿಟ್ಟು ಪೊಲೀಸ್ ಇಲಾಖೆಯವರು ಮುತುವರ್ಜಿ ವಹಿಸಿ ಎಲ್ಲ ಹಳ್ಳಿಗಳಿಗೆ ಬೀಟ್ ಪೊಲೀಸರನ್ನು ಕಳಿಸ್ಬೇಕು. ಕಡ್ಡಾಯವಾಗಿ ಪ್ರತಿ ತಿಂಗಳು ಸಭೆಗಳನ್ನು ಮಾಡ್ಬೇಕಂತೇಳಿ ಈ ಒಂದು.
ಕಾಳಗಿ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯ ಸುಭಾಷ್ ಕಟ್ಟಿಮನಿ ದಲಿತರಿಗಾಗಿ ಮೀಸಲಿಟ್ಟ ಹನ್ನೊಂದು ಸಾವಿರ ಕೋಟಿ ರೂಪಾಯಿಗಳನ್ನ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿದ್ದು ಸಚಿವ ಎಚ್ ಸಿ ಮಹದೇವಪ್ಪ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿದರು.
ಮಹಾದೇವಪ್ಪ ಸಾಹೇಬ್ಗೆ ಅದು ಎಸ್ ದಲಿತರ ಬಗ್ಗೆ ಕಾಳಜಿ ಇತ್ತ ತಕ್ಷಣ ರಾಜೀನಾಮೆ ಕೊಡ್ಬೇಕು.
ಅವ್ರು ರಾಜೀನಾಮೆ ಕೊಟ್ಟು ಬರ್ಬೇಕು ಅವ್ರು. ಸಾವಿರ ಕೋಟಿ ದಲಿತರ ದಲಿತರ ಅನುದಾನ ಹನ್ನೊಂದು ಸಾವಿರ ಕೋಟಿ ಈ ಸ್ಕೀಮಿಗೆ ಕೊಟ್ಟಾರ. ಭಾಗ್ಯ ಯಾವ ಭಾಗ್ಯಗಳು ಅದಾವ, ಗ್ಯಾರಂಟಿ ಭಾಗ್ಯಗಳು ಕೊಟ್ಬಿಟ್ಟಾರ.
ಗ್ಯಾರಂಟಿ.
ಮತ್ತೆ ದಲಿತ ಒಬ್ಬ ದಲಿತ ಇದು ಇದ್ದವರ ಮತ್ತೆ ಇದು ಎಸ್ ಸಿ ಎಸ್ ಟಿ ಅನುದಾನ ಇನ್ನೊಂದು ಇನ್ನೊಂದು ಹಾಕ್ತಾರಂತಂದ್ರೆ ಮತ್ತೆ ಅವ್ರು ದಲಿತರಿಗೆ ಏನು ಉಪಯೋಗ?
ಈ ವೇಳೆ ಭೀಮರಾವ್ ಹುಲ್ಲೂರು ಮಾತನಾಡಿ, ತಾಲೂಕಿನಲ್ಲಿ ಎಸ್ಸಿಪಿ ಟಿಎಸ್ಪಿ ಅನುದಾನ ದುರ್ಬಳಕೆ ಆಗಿದೆ ಮತ್ತು ಹುಲ್ಲೂರು, ಕುಂಟೋಜಿ ಗ್ರಾಮಗಳಲ್ಲಿ ವಾಲ್ಮೀಕಿ ಸಮುದಾಯ ಭವನ ನಿರ್ಮಾಣ ಮಾಡದೆ ಅನ್ಯ ಕೋಮಿನವರು ದುರ್ಬಳಕೆ ಮಾಡಿದ್ದು, ಈ ಕುರಿತು ಎಸ್ಪಿಯವರಿಗೆ ದಾಖಲೆ ಸಮೇತ ದೂರನ್ನ ದಾಖಲಿಸಿದ್ದೇವೆ. ಎಸ್ಸಿ ಎಸ್ಟಿ ಅನುದಾನ ನಮ್ಮ ಬಡಾವಣೆಗೆ ಬಳಕೆಯಾಗಿಲ್ಲ. ಮೂಲಭೂತ ಸೌಕರ್ಯಗಳಿಂದ ದಲಿತರ ಕೆರೆಗಳು ವಂಚಿತವಾಗಿವೆ. ನಮ್ಮ ಸಮಾಜದಲ್ಲಿ ಉನ್ನತ ಪದವೀಧರರು ಇದ್ದರೂ ಸಹ ಬ್ಯಾಕ್ಲಾಗ್ ಹುದ್ದೆ ಕರೆಯದ ಕಾರಣ ಸರ್ಕಾರಿ ನೌಕರಿಗಳಿಂದಲೂ ನಾವು ವಂಚಿತರಾಗಿದ್ದೇವೆ ಎಂದರು.
ಜನಾಂಗಕ್ಕೆ ಇನ್ನೂ ತನ ಸರ್ಕಾರ ಯಾವುದೇ ಸರ್ಕಾರಗಳು ಬಂದರೂ ಕೂಡ ನಮ್ಮ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಲೇ ಇಲ್ಲ. ಸೊ ಬ್ಯಾಕ್ಲಾಗ್ ಹುದ್ದೆಗಳ ತುಂಬದೇ ಇರೋದ್ರಿಂದಾಗಿ ನಮ್ಮಂತ ಎಷ್ಟೋ ಯುವಕರು, ನಾವು ಎಮ್ ಎ ಮಾಡಿದ್ವಿ, ಎಮ್ ಎಡ್ ಮಾಡಿದ್ವಿ, ಬಿ ಎಡ್ ಆಗಿದೆ, ಬಿ ಎ ಆಗಿದೆ, ಸಾಕಷ್ಟು ಉನ್ನತ ಶಿಕ್ಷಣ ಕಲ್ತೀವಿ. ಆದ್ರೆ ಸರ್ಕಾರ ಏನಪ್ಪಾ ಅಂದ್ರೆ ನಮ್ಮ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬದೇ ಇರೋದ್ರಿಂದ ನಮ್ಮ ವಯಸ್ಸು ಏನಪ್ಪಾ ಅಂದ್ರೆ ಫಾರ್ಟಿ ಎಬೋ ಆಗಿದ್ದಾವು. ಸೊ ನಾವೇನಪ್ಪಾ ಅಂದ್ರೆ ಆ, ನೌಕರಿಯಿಂದ ವಂಚಿತ ಆಗಿದ್ವಿ. ಸೊ ಅದಕ್ಕೆ ಸರ್ಕಾರ ಏನ್ ಮಾಡಪ್ಪ ಅಂದ್ರೆ ಆದಷ್ಟು ಬೇಗ ಬ್ಯಾಕ್ಲಾಗ್ ಹುದ್ದೆಗಳನ್ನ ಕೂಡ ತುಂಬುವಂತ ಒಂದು ಕೆಲಸ ಮಾಡ್ಬೇಕಂತ ನಾವೆಲ್ಲ ನಮ್ಮ ಸಮಾಜದ ವತಿಯಿಂದ, ನಮ್ಮ ಸಂಘಟನೆ ವತಿಯಿಂದ ನಾನು ಅವರಿಗೆ ಒತ್ತಾಸೆಯನ್ನು ಮಾಡ್ತಾ ಇದ್ದೇನೆ. ಜೊತೆಗೆ ಆ, ನಮ್ಮ ಈ ಎಲ್- ಇಲಾಖೆ ಇದು ಏನು ಲಿಡ್ಕರ್ ನಿಗ- ನಿಗಮ ಆಗಲಿ, ಆದಿಜಾಂಬ ಅಭಿವೃದ್ಧಿ ನಿಗಮ ಆಗಲಿ ಕಡಿಮೆ ಅನುದಾನವನ್ನು ಕೊಟ್ಟಿದ್ದಾರೆ. ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಅನುದಾನ ಬ- ಆ, ಹಂಚಿಕೆ ಆಗಿಲ್ಲ. ಸೊ ಅದಕ್ಕೇನಪ್ಪ ಅಂದ್ರೆ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಅನುದಾನವನ್ನು ಕೊಟ್ಟು ನಮ್ಮ ಜನಸಂಖ್ಯೆ ಆರ್ಥಿಕವಾಗಿ ಮುಂದೆ ಬರಲಿಕ್ಕೆ ಏನಪ್ಪಾ ಅಂದ್ರೆ ಯೋಜನೆಗಳನ್ನ ಸುಮ್ಮನೆ ನಾಮಕಾವಸ್ಥೆ ಹಾಕೊಂಡಂಗಾಗಿದೆ. ಸೊ ಅದಕ್ಕೆ ಆ ಒಂದು ಸಿ ಎಸ್ ಪಿ ಅನುದಾನ ದುರ್ಬಳಕೆ ಆಗಿದೆ. ನಾನು ಸಾಕಷ್ಟು ಸರಿ ಅದನ್ನ ಎವಿಡೆನ್ಸ್ ಕೂಡ ನನ್ನ ಕಡೆ ಇದ್ದಾವು. ಸೊ ಮೊನ್ನೆ ತಾನೇ ಈ ವಾಲ್ಮೀಕಿ ಸಮುದಾಯದ ನಮ್ಮ ಮುದ್ದೇಬಿಹಾಳ ತಾಲೂಕದಲ್ಲಿ ವಾಲ್ಮೀಕಿ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ S C P T S P ಹುಲ್ಲೂರಾಗಲಿ, ಕುಂಟೋಜಿ ಆಗಲಿ ಸುಮಾರು ಕಡೆ ಭವನಗಳನ್ನು ತಗೊಂಡು ಅಲ್ಲಿ ಸಮುದಾಯಕ್ಕೆ ಸ ಭವನ ಆಗಿಲ್ಲ. ಅದನ್ನು ಅನ್ಯ ಕೋಮಿನವರು ಏನಪ್ಪ ಅಂದ್ರೆ ತಮ್ಮ ಶಾಲೆ ಆಗಿರ್ಬೋದು, ತಮ್ಮ ಮತ್ತು ಮೂಲಭೂತ ಸೌಲಭ್ಯಕ್ಕೆ ಬಳಸ್ಕೊಂಡಿದ್ದಾರೆ. ಅದಕ್ಕೆ ಸಾಕ್ಷಿ ಆಧಾರಗಳನ್ನು ನಾವು ಈಗಾಗಲೇ ಮಾನ್ಯ ಎಸ್ ಪಿ ತನೂ ಕೂಡ ಕೊಟ್ಟಿದ್ವಿ. ಜೊತೆಗೆ ಮತ್ತೆ ಕೆಲವೊಂದು ನಮಗೆ ನಮ್ಮ ಎಸ್ ಸಿ ಮತ್ತು ಎಸ್ ಟಿ ಅನುದಾನಗಳನ್ನ ನಮ್ಮ ಓಣಿಗೆ ಬಳಕೆ ಆಗಿಲ್ಲ, ಎಲ್ಲೆಲ್ಲೋ ಬಳಕೆ ಆಗಿದಾವೆ. ಸೊ ಹೀಗಾಗಿ ಏನಪ್ಪಾ ಅಂದ್ರೆ ನಾವು ಮೂಲ ಅಸ್ಪೃಶ್ಯರ ಓಣಿಗಳು ಏನಪ್ಪಾ ಅಂದ್ರೆ ಚರಂಡಿ ಯುತ ಆ, ಓಣಿಗಳಾಗಿ ಇನ್ನ ಇದಾವೆ. ಸೊ ಅದಕ್ಕೆ S C P T S P ಅನುದಾನ ದುರ್ಬಳಕೆ ಆಗುತ್ತೆ ಅನ್ನೋದಕ್ಕೆ ಎಲ್ಲ ಆ, ಸಾಕ್ಷಿಗಳು ಇದಾವು. ಜೊತೆ ಜೊತೆಗೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ಅದಕ್ಕೆ ನಮ್ಮ ಈ ಅನುದಾನ ನಮಗೆ ಬಳಕೆ ಆಗಿತ್ತಪ್ಪ ಅಂತಂದ್ರೆ.
ಪತ್ರಿಕಾಗೋಷ್ಠಿಯಲ್ಲಿ ಎಚ್ಎಸ್ ಲೊಟಗೇರಿ ವಕೀಲರು ರವಿ ಬಸರಕೋಡ್, ಬಸವರಾಜ್ ಮಣ್ಕಿಹಾಳ್, ಮಲ್ಲಪ್ಪ ಬಸರಕೋಡ್, ಮುತ್ತು ಪೂಜಾರಿ, ದೇವೇಂದ್ರ ಹಾದಿಮನಿ, ರಾಮು ತಂಬೂರಿ, ಯಮನೂರಿ ಬಸರಕೋಡ್, ಮಂಜು ತಂಗಡಗಿ, ಭೀಮಣ್ಣ ನಾಲ್ತೋಡ್, ಕಲ್ಮೇಶ್ ಜಟ್ಗಿ, ನಾಗಪ್ಪ ಲೊಟಗೇರಿ, ಶಿವು ನಾಲ್ತೋಡ್, ಬಸ್ಸು ನಾಗರಬೇಟ್ ಮುಂತಾದವರು ಉಪಸ್ಥಿತರಿದ್ದರು.